ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದಿನದಿಂದ ದಿನಕ್ಕೆ congress ಪಕ್ಷ ಆಡಳಿತ ನಡೆಸ್ತಾ ಇರೋ ಹಿಮಾಚಲ ಪ್ರದೇಶದಿಂದ ಒಂದೊಂದೇ ಸುದ್ದಿಗಳು ಹೊರಗೆ ಬರೋದಕ್ಕೆ ಶುರು ಆಗ್ತಾ ಇವೆ. ಅದರಲ್ಲೂ ನಮಗೆ ದೇವರ ಬೇಡ ಅಂತ ಹೇಳೋ congress ಸರ್ಕಾರ ದೇವರ ಹುಂಡಿಗೆ ಕೈ ಹಾಕೋಕೆ ಹೋಗಿತ್ತು. ಅದಕ್ಕೆ ಅಲ್ಲಿನ ಹೈಕೋರ್ಟ್ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಚಡಿಯೇಟನ್ನು ಕೊಟ್ಟು ತಮ್ಮ ಸ್ವಾರ್ಥಕ್ಕೆ ದೇವಸ್ಥಾನಗಳನ್ನು ಬಳಕೆ ಮಾಡಿಕೊಳ್ಳೋ ಕೊಚ್ಚೆ ರಾಜಕಾರಣಿಗಳಿಗೆ ದೊಡ್ಡ ಹೊಡೆತ. ತಮ್ಮ ಜೀವನ ಪೂರ್ತಿ ಹಿಂದುತ್ವ ಸನಾತನವನ್ನೇ ದ್ವೇಷ ಮಾಡಿಕೊಂಡು ಬಂದು ಮರ್ಯಾದೆ ಇಲ್ಲದೆ ದೇವರ ಹುಂಡಿಗೆ ಕೈ ಹಾಕೋರಿಗೆ ಆಗಾಗ ಜನರು ಚೀಮಾರಿ ಹಾಕ್ತಾ ಇರ್ತಾರೆ. ಆದರೂ ದೇಶದಲ್ಲಿ ಅಧಿಕಾರ ಇದ್ದಾಗ congress ಹಿಂಗೆಲ್ಲ ಹಣವನ್ನ ದುರ್ಬಳಕೆಯನ್ನ ಮಾಡಿಕೊಂಡಿತ್ತು ಅನ್ನೋ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದೆಲ್ಲದರ ಮಧ್ಯೆ ಯೋಗಿ ನಾಡಿನ ರಾಮ ಮಂದಿರಕ್ಕೆ ಒಂದು ವರ್ಷದಲ್ಲಿ ಸುಮಾರು ಇಪ್ಪತ್ತೆರಡು ಕೋಟಿ ಭಕ್ತರು ಭೇಟಿಯನ್ನು ನೀಡಿ ಅದರಿಂದ ಉತ್ತರ ಪ್ರದೇಶಕ್ಕೆ ಆಗಿರೋ ಲಾಭಗಳ ಕುರಿತಾದ ಚರ್ಚೆಗಳು ಈಗ ನಡೀತಾ ಇವೆ. ಹಾಗಾದ್ರೆ ಏನಿದು congress ಮತ್ತು ಅಲ್ಲಿರೋ ಸರ್ಕಾರದ ನವರಂಗಿ ಆಟ? ಯೋಗಿ ನಾಡಲ್ಲಿ ರಾಮ ಮಂದಿರ ಮಾಡಿರೋ ಇಂಪ್ಯಾಕ್ಟ್ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜಕೀಯವನ್ನ ಮಾಡೋದಕ್ಕಾದ್ರೂ ಒಂದು ಗುರಿ ಇರಬೇಕು ಅಥವಾ ಸರಿಯಾದ ಉದ್ದೇಶ ಇರಬೇಕು. ಅದನ್ನ ನಮ್ಮ ದೇಶದಲ್ಲಿರೋ ಬಹಳಷ್ಟು ರಾಜಕಾರಣಿಗಳು ಮರೆತು ಅದ್ಯಾವುದೋ ಕಾಲ ಆಗೋಗಿದೆ. ಅವರು ಮರೆತು ಹೋದ್ರು ಅಂತ ನಮ್ಮ ಜನರು ಅದನ್ನ ಮರೆತು ಹೋದ್ರೆ ನಮ್ಮ ಕೈಲಿ ಏನೂ ಇಲ್ಲ ಅಂತ ಸೈಲೆಂಟ್ ಆಗಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಕಣ್ಮುಂದೆ ಬೇಕಾದಷ್ಟು ಉದಾಹರಣೆಗಳು ಸಿಗುತ್ತವೆ. ರಾಜಕೀಯ ಅನ್ನೋದು ದೊಂಬರಾಟದ ಥರ ಆಗಿ ಹೋಗಿದೆ. ಅಲ್ಲಿ ಗೆಲ್ಲೋದಕ್ಕೆ ಎಷ್ಟು ಬೇಕೋ ಅಷ್ಟು ಸೀಟುಗಳು ಬರೋದಕ್ಕೆ ಏನು ಬೇಕೋ ಅದನ್ನು ಮಾಡೋಕೆ, ವೋಟ್ ಬರೋದಕ್ಕೆ ಯಾವ್ಯಾವ ಸಮುದಾಯದ ಓಲೈಕೆಯನ್ನ ಮಾಡೋಕೆ ಆಗುತ್ತೋ ಅವರನ್ನ ಮಾತ್ರ ಓಲೈಕೆ ಮಾಡಿಕೊಂಡು ಉಳಿದವರನ್ನ ಮೂಲೆ ಗುಂಪನ್ನ ಮಾಡ್ತಾರೆ. ಇದೆಲ್ಲದರ ಹೊಡೆತ ರಾಜಕಾರಣಿಗಳಿಗೆ ಖಂಡಿತ ಬೀಳಲ್ಲ. ಜನನಾಯಕ ಅಂತ ಕರೆಸಿಕೊಳ್ಳೋ ಅಯೋಗ್ಯರು ಮಾಡೋ ವಿವೇಕ ವಿವೇಚನೆ ಇಲ್ಲದ ಕೆಲಸ ನಮ್ಮ ದೇಶದ ಅಭಿವೃದ್ಧಿಯ ಮೇಲೆ ಬೀಳುತ್ತೆ. ಅಭಿವೃದ್ಧಿಯಲ್ಲಿ ಯಾವುದೇ ದೇಶ ಆಗಲಿ ಯಾವುದೇ ರಾಜ್ಯ ಆಗಲಿ ಹಿಂದೆ ಬಿದ್ದರೆ ಅದರ ಪರಿಣಾಮ ಅಲ್ಲಿನ ಪ್ರತಿ ವ್ಯಕ್ತಿಯ ಮೇಲೆ ಆಗತ್ತೆ ಅನ್ನೋದನ್ನು ಬಹಳಷ್ಟು ಜನರು ಇಂದಿಗೂ ಅರ್ಥವನ್ನು ಮಾಡಿಕೊಳ್ಳೋದೇ ಇಲ್ಲ. ಅದು ಯೋಗ್ಯರಲ್ಲದವರಿಗೆ ಬೇಕಾಗೋದೂ ಇಲ್ಲ. ಈಗ ಅಂಥದ್ದೇ ಪರಿಣಾಮ ಹಿಮಾಚಲ ಪ್ರದೇಶದಲ್ಲಿ ಆಗಿ ಹೋಗಿದೆ. ಅಲ್ಲಿ ಜನರು ಹಳ್ಳಕ್ಕೆ ಬಿದ್ದರು. himachal pradesh ಸರ್ಕಾರ ಕಕ್ಕಸ್ಸಿಗೂ ಟ್ಯಾಕ್ಸ್ ಹಾಕ್ತು. ಅಲ್ಲಿನ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಡೋದಕ್ಕೂ ದುಡ್ಡಿಲ್ಲ. ಈಗ ಅಲ್ಲಿನ ಸರ್ಕಾರವನ್ನು ನಡೆಸೋಕೆ ಪ್ರತಿದಿನ ಹೆಣಗಾಡೋ ಪರಿಸ್ಥಿತಿ ಬಂದಾಗಿದೆ. ಕಕ್ಕಸಿನ ಮೇಲೆ ಟ್ಯಾಕ್ಸ್ ಹಾಕಿದ್ದ ಹಿಮಾಚಲದ ಮುಖ್ಯಮಂತ್ರಿ sukhvinder sukhu ಈಗ ದೇವಸ್ಥಾನದ ಹುಂಡಿಗೆ ಕೈ ಹಾಕೋಕೆ ತಯಾರಿಯನ್ನ ಮಾಡಿಕೊಂಡಿದ್ರು. ಆದ್ರೆ ಈಗ ಅಲ್ಲಿನ ಹೈಕೋರ್ಟ್ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸ್ತಾ ಇದೆ. ಇದಕ್ಕೂ ಮೊದಲೇ himachal pradesh ಸರ್ಕಾರ ದೇವಸ್ಥಾನದ ದುಡ್ಡನ್ನ ಸರ್ಕಾರದ ಮನೆ ಹಾಳು ಮಾಡೋ ಕೆಲಸಕ್ಕೆ ಬಳಸಿಕೊಳ್ತೀವಿ ಅನ್ನೋದನ್ನ ಹೇಳ್ತಾ ಇತ್ತು. ಅದಕ್ಕೆ ಹೆಸರು ಮಾತ್ರ ಅಭಿವೃದ್ಧಿ ಅನ್ನೋದು. ಅದಕ್ಕೆ ಹಿಂದೂಗಳಿಂದ ವ್ಯಾಪಕವಾದ ವಿರೋಧ ಕೂಡ ವ್ಯಕ್ತ ಆಗಿತ್ತು. ಅಲ್ಲಿ ಹಿಂದೂ ಸಂಘಟನೆಗಳು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ವು. ಅದಕ್ಕೆ ತೀರ್ಪನ್ನ ಕೊಟ್ಟಿರೋ himachal pradesh high court ದೇವಸ್ಥಾನಕ್ಕೆ ಬರೋ ಹಣ ಅಲ್ಲಿ ಸಂಗ್ರಹ ಆಗೋ ಹಣ ಪವಿತ್ರವಾದದ್ದು, ಅದನ್ನು ನಿಮ್ಮ ಯೋಜನೆಗಳಿಗೆ ಬಳಸಿಕೊಳ್ಳೋ ಕೆಟ್ಟ ಯೋಚನೆಯನ್ನ ಮಾಡಬೇಡಿ ಅನ್ನೋ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಇದು ಅಲ್ಲಿನ congress ಸರ್ಕಾರಕ್ಕಿದ್ದ ಕೊನೆಯ ಆಸೆಗೆ ತಣ್ಣೀರನ್ನ ಎರಚಿದ ಹಾಗೆ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಬೇರೆ ಯಾವುದೇ ಧರ್ಮದ ದುಡ್ಡು ಈ ಕಿತ್ತು ಹೋದ ಯಾವುದೇ ಸರ್ಕಾರಗಳ ಕಣ್ಣಿಗೂ ಕಾಣಿಸಲ್ಲ. ಅಲ್ಲೆಲ್ಲೋ ಇರೋ ಬೇರೆ ಧರ್ಮದ ದುಡ್ಡಿನ ಲೆಕ್ಕವನ್ನ ಯಾವನೂ ಕೇಳಲ್ಲ. ಜೊತೆಗೆ ಅದನ್ನ ಸರ್ಕಾರದ ಯೋಜನೆಗೆ ಬಳಕೆಯನ್ನ ಮಾಡಿಕೊಳ್ತೀವಿ ಅನ್ನೋ ಹೇಳಿಕೆಗಳನ್ನು ಕೊಡಲ್ಲ. ಯಾಕಂದ್ರೆ ಬೇರೆ ಧರ್ಮದಲ್ಲಿರೋರೆಲ್ಲ ಬುದ್ಧಿವಂತರು, ಅದೇ ಹಿಂದೂಗಳು ಮಾತ್ರ ಶತಮೂರ್ಖ ಮುಟ್ಟಾಳರು ಆಗಿರೋದ್ರಿಂದ, ಬಹಳ ಸಹಿಷ್ಣುಗಳು, ಧಾರಾಳ ಮನಸ್ಸಿನವರು ಅಂತ ತೋರಿಸಿಕೊಳ್ಳೋದ್ರಿಂದ ಆಗಿದ್ದು ಆಗ್ಲಿ ಅಂತ ಒಂದು ಪ್ರಯತ್ನವನ್ನ ಸುಕ್ಕು ಸರ್ಕಾರ ಮಾಡಿತ್ತು. ಪಾಪ ಅಲ್ಲಿ ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಎಲ್ಲ ಹಿಂದೂಗಳು ನಿದ್ರೆಯನ್ನ ಮಾಡಲ್ಲ, ಕೆಲವರಾದ್ರೂ ಎಚ್ಚರ ಆಗಿರ್ತಾರೆ ಅಂತ. ಹಾಗಾಗಿ ಅಲ್ಲಿನ ಸರ್ಕಾರಕ್ಕೆ ಮುಖಮಂಕದ ಜೊತೆಗೆ ಚಡಿಯೇಟನ್ನ ಹೈಕೋರ್ಟ್ ಕೊಟ್ಟಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಬರಡು ಭೂಮಿಯಲ್ಲಿ ಎಲ್ಲೇ ಆಗಿದ್ರು ನೀರು ಸಿಗಲ್ಲ ಅನ್ನೋದು ಗೊತ್ತಿರಬೇಕು. ಅದು ಗೊತ್ತಿಲ್ಲದ ಸುಕ್ಕು ಸರ್ಕಾರ ಇಲ್ಲೂ ಹಾಗೆ ಯಾವ ರಾಜ್ಯದಲ್ಲಿ ಎಷ್ಟು ಕೊಡಬೇಕು, ಯಾರಿಗೆ ಉಚಿತಗಳನ್ನ ಕೊಡಬೇಕು ಅನ್ನೋ ಜ್ಞಾನ ಇಲ್ಲದೆ ಘೋಷಣೆಯನ್ನ ಮಾಡಿ ಅದನ್ನ ಕೊಡೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಎಲ್ಲ ಕಡೆಗಳಲ್ಲೂ ಒಂದಷ್ಟು ಹಣ ಸಿಗುತ್ತಾ ಅಂತ ಹುಡುಕೋಕೆ ನಿಂತುಕೊಳ್ತಾರೆ. ಆಗ ಕಾಣಿಸೋದೇ ದೇವರು, ದೇವಸ್ಥಾನ. ಅದಕ್ಕೆ ಕೈ ಹಾಕೋಕೆ ಹೋಗ್ತಾರೆ. ಅಲ್ಲಿ ಈಗ ಸದ್ಯಕ್ಕೆ ಎಲ್ಲವೂ ವಿಫಲ ಆಗ್ತಾ ಇದೆ. ಒಂದು ಕಡೆ ನೋಡಿದ್ರೆ ಸರ್ಕಾರಿ ಕೆಲಸ ಮಾಡೋರ ಸಂಬಳ ಯಾವಾಗ ಬರಬೇಕಾಗಿರೋದು, ಯಾವಾಗ ಬರುತ್ತೆ ಅನ್ನೋದು ಅಲ್ಲಿ ಕೆಲಸವನ್ನ ಮಾಡೋ ನೌಕರರಿಗೆ ಇರಲಿ, ಖುದ್ದು ಸರ್ಕಾರದ ಮಂತ್ರಿಗಳಿಗೆ ಗೊತ್ತಿರಲ್ಲ. ಗುತ್ತಿಗೆ ನೌಕರರು ಇದ್ರೆ ಅವರ ಕತೆ ಮುಗಿದೇ ಹೋಯ್ತು. ಅವರು ಸಂಬಳ ಬರದೆ ಒಂದಷ್ಟು ಜನರು ಕೆಲಸವನ್ನ ಬಿಟ್ಟು ಹೋದ್ರೆ ಇನ್ನು ಕೆಲವರು ಬದುಕೋಕ್ಕೂ ಆಗದೆ ಸಾಯೋದಕ್ಕೂ ಆಗದೆ ಸಂಬಳ ಬರದೆ ಪ್ರತಿನಿತ್ಯ ಒದ್ದಾಡ್ತಾ ಇರ್ತಾರೆ. ಹಾಳಾಗಿ ಹೋಗ್ಲಿ, ನಿವೃತ್ತಿ ಆದವರಿಗಾದ್ರೂ ಪಿಂಚಣಿಯನ್ನ ಸರಿಯಾಗಿ ಕೊಡ್ತಾರಾ ಅಂದ್ರೆ ಆ ಪಿಂಚಣಿ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಯಾವನಿಗೂ ಗೊತ್ತಿರಲ್ಲ. ಇಲ್ಲಿ ಘೋಷಣೆಯನ್ನ ಮಾಡಿರೋ ಉಚಿತಗಳನ್ನ ಕೊಡದೇ ಇದ್ರೆ ಜನರು ಗೋಳಾಡ್ತಾ ಅದರಲ್ಲೇ ಇಷ್ಟು ವರ್ಷಗಳು ಬದುಕಿದ್ವಿ ಅನ್ನೋ ಹಾಗೆ ಆಡ್ತಾರೆ. ಅದರ ಬದಲು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಹಣದ ಹರಿವು ಬಂದ್ರೆ, ರಾಜ್ಯಕ್ಕೆ ಲಾಭ ಆದ್ರೆ ಅಲ್ಲಿರೋ ಜನರು ನೆಮ್ಮದಿಯಾಗಿ ಇರ್ತಾರೆ. ಇಲ್ಲಿ ವಾಸ್ತವ ಅಂದ್ರೆ ಅಭಿವೃದ್ಧಿ ಮಾಡೋ ಯಾವುದೇ ಒಳ್ಳೆ ಯೋಚನೆ ಅನ್ನೋದು ನಮ್ಮ ದೇಶದ ಹಳೆಯ ಪಕ್ಷ congress ಗೆ ಇಲ್ಲ. ಯಾಕಂದ್ರೆ ಅವರು ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ರೆ ನಮ್ಮ ಜನರು ನಂಬೋದು ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಅವರ ಎಪ್ಪತ್ತು ವರ್ಷಗಳ ಆಡಳಿತ, ನಮ್ಮ ದೇಶದಲ್ಲಾಗಿರೋ ಅತಿಯಾದ ಅಭಿವೃದ್ಧಿ, ಅದನ್ನು ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ಹಾಗಾಗಿ congress ಅಭಿವೃದ್ಧಿಯನ್ನು ಮಾತನಾಡಿ ಮತವನ್ನು ಕೇಳಿದ್ರೆ ನಮ್ಮ ಜನರು ಮುಚ್ಕೊಂಡು ಹೋಗೋ ಮುಂಡೆದೆ ಅಂತ ಬೈಯೋಕೆ ಶುರು ಮಾಡ್ತಾರೆ. ಅದಕ್ಕೆ ಅಂತ ಕೇವಲ ಚುನಾವಣೆಯನ್ನು ಗೆಲ್ಲೋಕೆ ಏನು ಬೇಕೋ ಅದನ್ನು ಮಾತ್ರ ಈ congress ಇನ ನಾಯಕರು ಮಾಡ್ತಾ ಇರ್ತಾರೆ. ಈಗ ಜನರು ಏನು ಮಾಡ್ಕೊಳ್ಳೋಕೆ ಆಗತ್ತೆ? ಅವರು ಬಾಯನ್ನು ಬಡ್ಕೊಂಡ್ರೆ ಅದನ್ನು ಹೇಳೋರು ಇಲ್ಲ.
ಕೇಳೋರು ಇಲ್ಲ. ಅಪ್ಪಿ ತಪ್ಪಿ himachal pradesh high court ಅಲ್ಲಿನ ಸರ್ಕಾರಕ್ಕೆ ದೇವಸ್ಥಾನದ ದುಡ್ಡನ್ನು ಉಪಯೋಗ ಮಾಡಿಕೊಳ್ಳೋಕೆ ಹೇಳಿದ್ರೆ ಏನಾಗ್ತಾ ಇತ್ತು ಅಂತ ಯೋಚನೆಯನ್ನ ಮಾಡಿದ್ರೆ, ಈಗ ಸದ್ಯಕ್ಕೆ congress ಆಡಳಿತ ನಡೆಸ್ತಾ ಇರೋ ಎಲ್ಲ ರಾಜ್ಯಗಳಲ್ಲೂ ಆರ್ಥಿಕ ಸಮಸ್ಯೆ ತಾಂಡವ ಆಡೋಕೆ ಶುರುವಾಗಿದೆ. ಒಂದು ರಾಜ್ಯದಲ್ಲಿ ನ್ಯಾಯಾಲಯ ಅವರ ಪರವಾಗಿ ತೀರ್ಪನ್ನು ಕೊಟ್ಟಿದ್ರೆ ಎಲ್ಲ ರಾಜ್ಯಗಳಲ್ಲೂ ಅಂಥದ್ದೇ ನಿರ್ಧಾರವನ್ನ ಮಾಡ್ತಾ ಇತ್ತು congress high command. ಅಂದ್ರೆ ಮಮ್ಮಿ ಶೂನ್ಯ ಮೇಡಮ್, ಪುತ್ರ ಯೌವನ ರಾಜ rahul gandhi, ಆಮೇಲೆ ಪುತ್ರಿ ಪಿಂಕಿ ವಾದ್ರಾ. ಆಗ ಕರ್ನಾಟಕ ಮತ್ತು telangana ದಲ್ಲಿ ಯಾಕೆ ಸುಮ್ಮನೆ ಇದ್ದೀರಾ, ದೇವಸ್ಥಾನದ ದುಡ್ಡಿಗೆ ಕೈ ಹಾಕಿ ಅನ್ನೋದನ್ನ congress high command ಹೇಳ್ತಾ ಇತ್ತು. ಮೊದಲೇ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಭಕ್ತರು ಬರೋ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡೋದು ನಮ್ಮಲ್ಲಿ ಎಲ್ಲರಿಗೂ ಗೊತ್ತೇ ಇದೆ. ಇನ್ನು ನಾವು ದೇವಸ್ಥಾನಗಳಲ್ಲಿ ಒಂದು ಸಾಲನ್ನು ನೋಡಿರ್ತೀವಿ. ಅದೇನಂದ್ರೆ ತಟ್ಟೆಗೆ ಹಾಕಿದ ದುಡ್ಡು ಪೂಜಾರಿಗೆ, ಹುಂಡಿಗೆ ಹಾಕೋ ದುಡ್ಡು ದೇವರಿಗೆ ಅಂತ. ಅದನ್ನು ನೋಡಿದ್ರೆ ನಗಬೇಕೋ ಅಳಬೇಕೋ ಒಂದು ಗೊತ್ತಾಗಲ್ಲ. ಅದರ ಬದಲಾಗಿ ತಟ್ಟೆಗೆ ಹಾಕೋ ಹಣ ಪೂಜಾರಿಗೆ, ಹುಂಡಿಗೆ ಹಾಕೋ ಹಣ ರಾಜಕಾರಣಿಗಳಿಗೆ ಅಂತ ಹಾಕಿದ್ರೆ ತುಂಬಾ ಸೂಕ್ತ ಅನ್ನಿಸುತ್ತೆ. ಆದರೂ ಕೆಲವೊಮ್ಮೆ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ನಡೆಯೋ ಒಂದಷ್ಟು ಘಟನೆಗಳನ್ನ ದೇವಸ್ಥಾನಕ್ಕೆ ಕಟ್ಟಿ ಅದೇನೋ ಮಾಡಿ ಅದನ್ನು ಮುಜರಾಯಿಗೆ ಸೇರಿಸಿಕೊಂಡ್ರೆ ಅಲ್ಲಿರೋ ಹಣ ಸಿಗುತ್ತೆ, ದೇವಸ್ಥಾನದ ಸಂಪತ್ತು ಕೂಡ ಸಿಗುತ್ತೆ ಅನ್ನೋ ದರಿದ್ರ ಉದ್ದೇಶಗಳು ಇರುತ್ತೆ. ಅಂತಹ ಬೇಕಾದಷ್ಟು ದೇವಸ್ಥಾನಗಳು ಕೂಡ ನಮಗೆ ನೋಡೋಕೆ ಸಿಗುತ್ತವೆ. ಅಂತಹ ಘಟನೆಗಳು ಈಗಲೂ ಬೇಕಾದಷ್ಟು ದೇವಸ್ಥಾನದ ಮುಂದೆ ಅಕ್ಕಪಕ್ಕ ನಡೀತಾನೇ ಇವೆ. ಹಾಗಾಗಿ ಸದ್ಯಕ್ಕೆ himachal pradesh high court ಕೊಟ್ಟಿರೋ ಒಂದು ತೀರ್ಪು ಮುಂದೆ ಆಗಬೇಕಿದ್ದ ಬಹಳಷ್ಟು ಕೆಟ್ಟ ನಿರ್ಧಾರಗಳನ್ನು, ಅನಾಹುತಗಳನ್ನು ತಪ್ಪಿಸಿದೆ. ಎಲ್ಲವೂ ಸರಿ. ಇನ್ನು ಮುಂದೆ ಈ ಹಿಮಾಚಲ ಪ್ರದೇಶದ ಸರ್ಕಾರದ ಕತೆ ಏನು ಅಂದರೆ ಅದಕ್ಕೆ ಆ ದೇವರೇ ಉತ್ತರವನ್ನು ಕೊಡಬೇಕು. ಯಾಕಂದರೆ ಅಲ್ಲಿ ಚುನಾವಣೆ ನಡೆದಿರೋದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಹೇಗೋ ಮೂರು ವರ್ಷ ತಳ್ಕೊಂಡು ಬಂದಿದ್ದಾಗಿದೆ. ಮತ್ತೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮುಂದಿನ ಚುನಾವಣೆ ಇದೆ. ಅಲ್ಲಿಯವರೆಗೂ ಅದೇನು ಮಾಡ್ತಾರೆ, ಅದ್ಯಾವ ಅಭಿವೃದ್ಧಿಯನ್ನು ಮಾಡ್ತಾರೆ ಅನ್ನೋದು ಗೊತ್ತಾಗೋದೇ ಇಲ್ಲ, ಗೊತ್ತಿಲ್ಲ. ಇಲ್ಲಿ ಉಚಿತಗಳನ್ನು ಕೊಡೋದೇ ದೊಡ್ಡ ಸಾಧನೆ ಅಲ್ಲ. ಅದರಿಂದ ರಾಜ್ಯದ ಅಭಿವೃದ್ಧಿಗಳನ್ನು ಹಾಳು ಮಾಡಿ, ರಾಜ್ಯದ ಸಮತೋಲನವನ್ನು ಹಾಳು ಮಾಡಿ ಒಂದಷ್ಟು ಹಣವನ್ನು ಅಧಿಕಾರದಲ್ಲಿರೋ ರಾಜಕಾರಣಿಗಳು ಮಾಡಿಕೊಳ್ಳೋದು, ಅದಾದ ಮೇಲೆ ಜನರ ಆಕ್ರೋಶ ಕೋಪಕ್ಕೆ ತುತ್ತಾಗಿ ಅಧಿಕಾರವನ್ನು ಕಳೆದುಕೊಳ್ತಾರೆ. ಅದು ಅಲ್ಲಿಗೆ ಮುಗಿದು ಹೋಗುತ್ತಾ ಅಂದರೆ ಖಂಡಿತ ಇಲ್ಲ. ಮುಂದೆ ಬೇರೆ ಸರ್ಕಾರ ಆರಿಸಿ ಬರುತ್ತೆ, ಅದನ್ನು ನಮ್ಮ ಜನರೇ ಆಯ್ಕೆ ಮಾಡ್ತಾರೆ. ಅಲ್ಲಿ ಇದನ್ನೆಲ್ಲ ಸರಿ ಮಾಡೋದೇ ದೊಡ್ಡ ಸವಾಲಾಗಿರುತ್ತೆ. ಆಗ ಅಭಿವೃದ್ಧಿ ಆಗದೇ ಇದ್ರೆ ಮತ್ತೆ ಜನರಿಗೆ ಕೋಪ ಬರುತ್ತೆ. ಅಲ್ಲಿ ಆಗ ಬರೋ ಸರ್ಕಾರ ಹಳೆಯ ಸಾಲವನ್ನು ತೀರಿಸಬೇಕು, ಇಲ್ಲ ಅಂದರೆ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಒಂದು ಬಾರಿ ಮಾಡೋ ತಪ್ಪು ಇಡೀ ವ್ಯವಸ್ಥೆಯನ್ನ, ಒಂದು ರಾಜ್ಯ ಅಥವಾ ದೇಶದ ಅಭಿವೃದ್ಧಿಯನ್ನ ಅಸಮತೋಲನ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಇನ್ನು ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ದುಡ್ಡನ್ನ ಹೇಗೆ ದಂಡಪಿಂಡಗಳ ಹಾಗೆ ವೇಸ್ಟ್ ಮಾಡಿದ್ರು ಅನ್ನೋದಕ್ಕೆ ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ.
ಅದು ಎರಡು ಸಾವಿರದ ಇಪ್ಪತ್ತು. ಆಗ ಕೇಂದ್ರ ಬಜೆಟ್ನಲ್ಲಿ ಪಾಕಿಸ್ತಾನಕ್ಕೆ ಭಾರತ ಕೊಟ್ಟಿದ್ದ ಫಂಡ್ ಸುಮಾರು ಇಪ್ಪತ್ತೈದು ಮಿಲಿಯನ್ ಡಾಲರ್. ಅದಕ್ಕೂ ಮೊದಲು ಐದು ಮಿಲಿಯನ್ ಡಾಲರ್ ಹಣವನ್ನು ಭಾರತ ಪಾಕಿಸ್ತಾನಕ್ಕೆ ಕೊಡ್ತಾ ಇತ್ತು. ಅಲ್ಲಿ ಇಪ್ಪತ್ತೈದು ಮಿಲಿಯನ್ಗೆ ಏಕಾಏಕಿ ಏರಿಕೆ ಮಾಡೋಕೆ congress ಸರ್ಕಾರ ಕೊಟ್ಟ ಕಾರಣ ಅಂದರೆ ಪಾಕಿಸ್ತಾನದಲ್ಲಿ ಪ್ರವಾಹ ಬಂದಿದೆ, ನಮಗೂ ಸ್ವಲ್ಪ ಮಾನವೀಯತೆ ಇರಬೇಕು ಅನ್ನೋದು. ಆದರೆ ಕರ್ಮ ಅಂದರೆ ಇಪ್ಪತ್ತಾರು ಹನ್ನೊಂದರ ಮುಂಬೈ ದಾಳಿಯಾಗಿ ಇನ್ನು ಎರಡು ವರ್ಷ ಕೂಡ ಆಗಿರಲಿಲ್ಲ. ಆದರೂ ಅಷ್ಟೊಂದು ಹಣವನ್ನು ಕೊಡೋದು ಅಂದರೆ ಏನರ್ಥ? ಯೋಚನೆಯನ್ನು ಮಾಡಿಕೊಳ್ಳಿ. ಯಾವ ಉದ್ದೇಶಕ್ಕಾಗಿ ಇವರು ಪಾಕಿಸ್ತಾನಕ್ಕೆ ಇದ್ದಕ್ಕಿದ್ದ ಹಾಗೆ ಅಷ್ಟೊಂದು ಹಣವನ್ನು ಕೊಟ್ಟರು ಅಂತ. ಸದ್ಯಕ್ಕೆ ಈಗ ಪ್ರಧಾನಿ ಮೋದಿ ಅವರು ಪಾಕಿಗಳಿಗೆ ಕೊಡ್ತಾ ಇರೋ ಹೊಡೆತಕ್ಕೆ ಪಾಕಿಸ್ತಾನ ಅನ್ನೋ ದೇಶವೇ ಇರುತ್ತಾ ಅನ್ನೋದು ಅನುಮಾನ. ಇದಕ್ಕೆ ಹೇಳೋದು ದೇಶವನ್ನು ಆಳೋ ಯಾರಿಗೆ ಆದರೂ ಒಂದು ಗುರಿ ಇರಬೇಕು ಅಂತ. ಇನ್ನು ಯೋಗಿ ನಾಡಿನ ರಾಮ ಮಂದಿರವನ್ನು ಕಟ್ಟಿದಾಗ ಬಹಳಷ್ಟು ಜನರು ಅದರಿಂದ ಏನಾಗತ್ತೆ, ಅದಕ್ಕೆ ಅಷ್ಟೊಂದು ಹಣವನ್ನು ಖರ್ಚು ಮಾಡಬೇಕಾ, ಅದರ ಬದಲು ಆಸ್ಪತ್ರೆ ಇಲ್ಲ ಶಾಲೆಗಳನ್ನು ಕಟ್ಟಿದ್ರೆ ಆಗಲ್ವಾ ಅನ್ನೋದನ್ನು ಕೆಲ ಯೋಗ್ಯತೆ ಇಲ್ಲದ ಅವರ ಅಪ್ಪಂದಿರ ದುಡ್ಡನ್ನು ಕೊಟ್ಟವರ ಹಾಗೆ ಮಾತಾಡ್ತಾ ಕೇಳ್ತಾ ಇದ್ರು. ಆದರೆ ಈಗ ಅದೇ ರಾಮ ಮಂದಿರಕ್ಕೆ ಒಂದು ವರ್ಷದಲ್ಲಿ ಇಪ್ಪತ್ತೆರಡು ಕೋಟಿ ಭಕ್ತರು ಬಂದಿದ್ದಾರೆ. ಜೊತೆಗೆ ಕಳೆದ ಒಂಬತ್ತು ತಿಂಗಳಲ್ಲಿ ಒಂದು ಕೋಟಿ ಜಿ ಎಸ್ ಟಿ ಉತ್ತರ ಪ್ರದೇಶ ಸರ್ಕಾರಕ್ಕೆ ಬಂದಿದೆ. ಇದೊಂದು ದೊಡ್ಡ ಬೂಸ್ಟ್ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಲ್ಲಿ ಸಾವಿರಾರು ಜನರು ಉದ್ಯೋಗವನ್ನು ಕಟ್ಕೊಂಡಿದ್ದಾರೆ. ದೇವಸ್ಥಾನ ಅನ್ನೋದು ಕೇವಲ ಧಾರ್ಮಿಕ ಸ್ಥಳ ಅಲ್ಲ, ಅದೊಂದು ಅಭಿವೃದ್ಧಿಯ ಕೇಂದ್ರ ಬಿಂದು ಆಗಿರುತ್ತೆ. ಇದನ್ನ ಅರ್ಥ ಮಾಡಿಕೊಳ್ಳದ ಅದೆಷ್ಟೋ ಅಯೋಗ್ಯ ನಾಯಕರು ಅನ್ನಿಸಿಕೊಂಡವರು ನಮ್ಮ ದೇಶದಲ್ಲೂ ಇದ್ದಾರೆ, ನಮ್ಮ ರಾಜ್ಯದಲ್ಲೂ ಇದ್ದಾರೆ. ಅಂಥವರ ಪರ ಮಾತಾಡೋಕೆ ಮತವನ್ನು ಹಾಕೋ ನಾಲಾಯಕ್ ಜನರು ಇದ್ದಾರೆ. ಇದೆಲ್ಲವೂ ಅದು ಯಾವಾಗ ಸರಿಯಾಗುತ್ತೆ ಅನ್ನೋದು ಮಾತ್ರ ಇನ್ನೂ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇದು ಗೆಳೆಯರೇ, ದೇವಸ್ಥಾನದ ದುಡ್ಡಿಗೆ ಕೈ ಹಾಕೋಕೆ ಹೋದ congress ಸರ್ಕಾರಕ್ಕೆ ಅಲ್ಲಿನ ಹೈಕೋರ್ಟ್ ಕೊಟ್ಟಿರೋ ಚಡಿಯೇಟಿನ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.